ಪಿಡಿಒ ಕರಿಬಸಪ್ಪರಿಂದ ಅಕ್ರಮ. ಒಂದೇ ಜಾಗವನ್ನ ಇಬ್ಬಿಬ್ಬರಿಗೆ ಖಾತೆ ಮಾಡಿಕೊಟ್ಟಿರುವ ಪಿಡಿಒ. ಮೂಲ ವಾರಸುದಾರ ಮಂಜುನಾಥ್ ಹೊರತುಪಡಿಸಿ ಮತ್ತೊಬ್ಬರಿಗೆ ಖಾತೆ. ಚಿಂತಾಮಣಿ ತಾಲೂಕಿನ ಕೈವಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಂಜುನಾಥ್ ಎಂಬುವರಿಗೆ ಸೇರಿದ ನಿವೇಶನದ ಖಾತೆಯನ್ನ ಅಕ್ರಮವಾಗಿ ಅದೇ ಗ್ರಾಮದ ಸುಬ್ಬಲಕ್ಷ್ಮಮ್ಮರವರಿಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಾಡಿಕೊಟ್ಟಿದ್ದಾರೆಂಬ ಆರೋಪ ಕೇಳಿಬರ್ತಿದೆ. ಮಂಜುನಾಥ್ ಎಂಬುವರು ಕೈವಾರ ಗ್ರಾಮದ ಆಟೋ ಕೃಷ್ಣ ಎಂಬುವವರಿಗೆ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದಾರೆ. ಆದರೆ ಅದೇ ಗ್ರಾಮದ ಸುಬ್ಬಲಕ್ಷ್ಮಮ್ಮನವರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಜೊತೆ ಶಾಮೀಲಾಗಿ ಯಾವುದೇ ದಾಖಲೆಗಳು ನೀಡದೆ ಅವರ ಹೆಸರಿಗೆ ನಕಲಿ ಖಾತೆಯನ್ನ ಮಾಡಿಸಿಕೊಂಡಿರುತ್ತಾರೆ ಎಂದು ಮಂಜುನಾಥ್ ಆರೋಪ ಮಾಡಿದ್ದಾರೆ. ನಕಲಿ ಖಾತೆ ಮಾಡಲು ಕಾರಣವೇ ಕೊಲಮಿ ನಾಗರಾಜ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜುನಾಥ್ ಎಂದು ನಿವೇಶನದ ವಾರಸುದಾರ ಕಿಡಿಕಾರಿದ್ದಾರೆ.
ಮಂಜುನಾಥ್ MR ಅಂತ. ಕೈವಾರದಲ್ಲಿ ನಮ್ಮ ತಂದೆಯವ್ರಿಗೆ ಒಂದು ಸೈಟು ಗ್ರ್ಯಾಂಟ್ ಆಗಿತ್ತು. ಈಗ ಆ ಸೈಟ್ನ ನಾವು ಬೇರೆ ಯಾರಿಗೋ, ನಮಗೇನೋ ಸ್ವಲ್ಪ ತೊಂದರೆ ಆಗಿದೆ, ನಾವು ಆ ಸೈಟ್ನ ನಾವು ಬೇರೆಯವ್ರಿಗೆ, ಕೃಷ್ಣಪ್ಪನವ್ರಿಗೆ ಸೇಲ್ ಮಾಡಿದ್ದೀವಿ. ಸೇಲ್ ಆಮೇಲೆ ಈ ಪ್ರಾಪರ್ಟಿಗೆ ಸಂಬಂಧಪಟ್ಟಂಗೆ ಎಲ್ಲ ಡಾಕ್ಯುಮೆಂಟು ನಮ್ಮ ಹತ್ರ ಇದೆ. ಇದರಲ್ಲಿ ನಮ್ಮ ತಂದೆಯವರ ಮರಣ ನಂತರ ಈಗ ನನ್ನ ಹೆಸರಿಗೆ ಇದು ಈ ಸ್ವತ್ತು ಆಗಿದೆ. ಈಗ ನಾವು ಇದನ್ನು ಬೇರೆಯವ್ರಿಗೆ ಸೇಲ್ ಮಾಡಿಬಿಟ್ಟು ನಮಗೇನೋ ತೊಂದರೆ ಇದೆ, ನಾವು ಸೇಲ್ ಮಾಡಬೇಕು ಅಂತ ಸೇಲ್ ಮಾಡಿದ್ದೀವಿ, ಅಗ್ರಿಮೆಂಟು ಹಾಕ್ಕೊಂಡಿದ್ದೀವಿ. ಆದರೆ ಈಗ PDO ಆಫೀಸಿಂದ ಇಲ್ಲ, ಅದು ಬೇರೆಯವ್ರಿಗೂ ಖಾತೆ ಮಾಡಿಕೊಟ್ಬಿಟ್ಟಿದ್ದಾರೆ. ಈಗ ಅವರು ನಾವು ಯಾರಿಗೆ ಸೇಲ್ ಮಾಡಿದ್ವಿ ಅವ್ರ ಮನೆ ಕಟ್ಕೋಬೇಕು ಅಂದರೆ ಬೇರೆ ಯಾರೋ ಬಂದು ಆ ಜಾಗದಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ. ಅವರು ನಮಗಾಗಿದೆ ಅಂತ ಅವರು ಸುಳ್ಳು ಮಾಹಿತಿ ಕೊಟ್ಬಿಟ್ಟು ಅವರು ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ.
ಈ ಹಿಂದೆ ಪೊಲೀಸ್ ಠಾಣೆಯಲ್ಲಿ ಇದೇ ಜಾಗದ ವಿಚಾರಕ್ಕೆ ದೂರು ಸಹ ಹಾಕಲಾಗಿತ್ತು. ಆಗ ಸ್ಥಳಕ್ಕೆ ಗ್ರಾಮಾಂತರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್ ಮಧ್ಯಪ್ರವೇಶಿಸಿ ಇಬ್ಬರಿಗೂ ಬುದ್ಧಿವಾದ ಹೇಳಿ ಕಾನೂನು ಪ್ರಕ್ರಿಯೆ ಮುಗಿಯುವವರೆಗೂ ಈ ಜಾಗದಲ್ಲಿ ಯಾರೂ ಸಹ ಯಾವುದೇ ಕೆಲಸಗಳು ಮಾಡಬಾರದು ಅಂತ ತಿಳಿಸಿದ್ರು.
ಬ್ರಾಹ್ಮಣದು ಸೈಟ್ ಇದು. ನನಗೆ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ರು. ಇದು ಮೂಲ ಡಾಕ್ಯುಮೆಂಟ್ ಇದೆ, ಈ ಸತ್ ಮಾಡಿಕೊಟ್ಟಿದ್ದಾರೆ, ಎಲ್ಲ ಐತೆ. ಇವರು ಬಂದು ಒಂದು ಡೂಪ್ಲಿಕೇಟ್ ಇದು ಮಾಡಿಕೊಂಡು, ಈ ಕೊಲಿಮಿ ನಾಗರಾಜಪ್ಪ ಅಂತ ಹೇಳ್ಬಿಟ್ಟು ಡೂಪ್ಲಿಕೇಟ್ ಮಾಡಿಕೊಂಡು ಪಂಚಾಯತಿ ಕಡೆಯಿಂದ ಮಂಜುನಾಥ್ ರೆಡ್ಡಿ ಅನ್ನೋರು ಮಾಡಿಕೊಟ್ರು ಅಂತ ಹೇಳ್ಬಿಟ್ಟು ಸರ್ಕಲ್ ಹತ್ರ ಹೇಳಿದ್ರು. 3 ದಿವಸ ಇದು ತಿರ್ಗಿ 3 ದಿವಸ ಅದು PDO ಬಂದ ಮೇಲೆ ನಮಗೆ ಇದು ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು ಇವಾಗ ಯೂಸ್ ಮಾಡ್ಕೊತಾ ಇದ್ದಾರೆ.
ಒಟ್ಟಾರೆ ಒಂದೇ ಜಾಗವನ್ನ ಇಬ್ಬಿಬ್ಬರಿಗೆ ಖಾತೆ ಮಾಡಿದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕರಿಬಸಪ್ಪ ಮೂಲ ದಾಖಲೆ ಇರುವ ಮಂಜುನಾಥ್ರವರಿಗೂ ಖಾತೆ ಮಾಡಿದ್ದಾರೆ, ದಾಖಲೆ ಇಲ್ಲದವರಿಗೂ ಖಾತೆ ಮಾಡಿದ್ದಾರೆ. ಈ ನಿವೇಶನದ ವಿಚಾರದಲ್ಲಿ ಗೊಂದಲ ಸೃಷ್ಟಿಯಾದರೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕರಿಬಸಪ್ಪನವರೇ ನೇರ ಹೊಣೆ ಎಂದು ಸಾರ್ವಜನಿಕರು ಕಿಡಿಕಾರಿದ್ದಾರೆ.